ಇವ್ರು ಹೇಳ್ತಾರೆ, ನಾನು ಯಾವುದೇ ತಪ್ಪನ್ನು ಮಾಡಿಲ್ಲ, ಸಭೆಗೆ ಹೋಗಿದ್ದೀನಿ, ಬಟ್ ನಾನು ಯಾರು ತಪ್ಪು ಮಾಡಿಲ್ಲ, ನಾನು ಯಾಕೆ ಕ್ಷಮಾಪಣೆ ಕೇಳಬೇಕಂತೇಳಿ ಇವರು ವಾದ ಮಾಡ್ತಾರೆ. ಜನ ತಪ್ಪಾಗಿ ಅವರ ಮೇಲೆ ಅಪವಾದ ಹಾಕಿದ್ರು ಕೂಡ ನೀವು ಜನರ ಮುಂದೆ ಹೋಗಿ.
ಜಂಟಿಯಾಗಿ ಈ ಸಭೆನ ಏರ್ಪಾಡು ಮಾಡಿದ್ದೀವಿ. ಉದ್ದೇಶ, ರಾಜ್ಯವ್ಯಾಪಿ ಕ್ರಿಶ್ಚಿಯನ್ ಧರ್ಮೀಯರ ವಿರುದ್ಧ ನೀವು ಮತಾಂತರ ಮಾಡಿದ್ದೀರಾ ಅಂತ ಹೇಳಿ ಬಹಳಷ್ಟು ಸುಳ್ಳು ಕೇಸ್ಗಳನ್ನ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಧರ್ಮೀಯರ ವಿರುದ್ಧ ಹಾಕಿದ್ದಾರೆ. ಆ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಮತ್ತು ಪರಿಹಾರಗಳನ್ನ ಕಂಡುಹಿಡಿಲಿಕ್ಕೆ ಇದು ಒಂದು. ಎರಡನೇದು, ಬಹಳಷ್ಟು ಚರ್ಚ್ಗಳು, ಸಮುದಾಯ ಭವನಗಳು ಮತ್ತೆ ಸ್ಮಶಾನ, ಆ ಕಾಂಪೌಂಡ್ಗಳು ಈ ಕಟ್ಟಡ ನಿರ್ಮಾಣ ಕಾಮಗಾರಿ ಮಾಡಲಿಕ್ಕೆ ಅಡೆತಡೆ ಮಾಡಿದ್ದಾರೆ ಕೆಲವೊಂದು ಕಡೆ ಎಲ್ಲ. ಸಮುದಾಯ ಭವನಗಳು ಕಟ್ಟಲಿಕ್ಕೆ ಜಾಗ ನಮ್ದು, ಕ್ರಿಶ್ಚಿಯನ್ ಅವ್ರದ್ದು, ಅಲ್ಲಿ ಕಟ್ಟಲಿಕ್ಕೆ ನಾವು ಹೋದಂಥ ಸಂದರ್ಭದಲ್ಲಿ ಸಿಮೆಂಟು, ಇಟ್ಟಿಗೆ, ಕಬ್ಬಣ ಎಲ್ಲ ತರಿಸಿ ಗುಡ್ಡೆ ಹಾಕಿದ್ದೀವಿ, ಆದ್ರೆ ಕಟ್ಟಕ್ ಬಿಡ್ತಾ ಇಲ್ಲ. ದಬ್ಬಾಳಿಕೆ ಅಥವಾ ಸುಳ್ಳು ಕೇಸ್ಗಳು ಹಾಕಿ ಅದಕ್ಕೆಲ್ಲ ಸ್ಟೇ ತಗೊಂಡು ಬಂದು ಅವೆಲ್ಲ ಇವತ್ತು ಮಳೆ ಗಾಳಿನಲ್ಲಿ ವರ್ಷಾನುಗಟ್ಲೆ ಕೊಳೆಯಂಗ್ ಮಾಡಿದ್ದಾರೆ. ಇಂಥ ಪ್ರಕರಣಗಳು ಕೂಡ ಇವತ್ತು ಚರ್ಚೆಗೆ ನಾವು ತಗೊಂಡಿದ್ದೀವಿ. ಮುಂದುವರೆದು ಕಳೆದ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಆಮಿಷ ಒಡ್ಡಿ ಮತಾಂತರ ಮಾಡೋದು ಅಪರಾಧ ಅಂತ ಹೇಳಿ ಒಂದು ಕಾನೂನು ತಂದಿದ್ದಾರೆ. ಆ ಕಾಯ್ದೆ ಅಡಿ ನಮಗೆ ಪ್ರಕರಣಗಳು ದಾಖಲು ಮಾಡೋದ್ರ ಅಷ್ಟೇ ಅಲ್ಲ, ಜಾತಿ ಪ್ರಮಾಣ ಪತ್ರ, ಧರ್ಮದ ಪ್ರಮಾಣ ಪತ್ರ ವಿತರಣೆ ಮಾಡ್ತಾ ಇಲ್ಲ. ಅದಕ್ಕೆ ಬಹಳ ಪ್ರೊಸೀಜರ್ನ ಹೇಳಿದ್ದಾರೆ. ಡಿ ಸಿ ಹತ್ರ ಅರ್ಜಿ ಹಾಕೋಬೇಕು, ಅದಕ್ಕೆ ಮತಾಂತರಕ್ಕೆ ಅಬ್ಜೆಕ್ಷನ್ ಹಾಕೋರಿಗೆಲ್ಲ ಅವಕಾಶ ಕೊಡಬೇಕು, ಈ ತರ ಪ್ರಕ್ರಿಯೆಗಳಿದಾವೆ. ಸ್ವ ಇಚ್ಛೆಯಿಂದ ಮತಾಂತರ ಒಂದು ಅಂತವ್ರಿಗೂ ಅವಕಾಶ ಇಲ್ದಂಗೆ ಆಗಿದೆ ಇದರಿಂದ. ಆ ಕಾರಣಕ್ಕೆ ಈ ಮತಾಂತರ ನಿಷೇಧ ಕಾಯ್ದೆ ಏನ್ ಬಿಜೆಪಿ ಸರ್ಕಾರದವ್ರು ತಂದಿದ್ದಾರೆ, ಆ ಕಾಯ್ದೆ ಬಗ್ಗೆ ಕೂಡ ಇವತ್ತು ಚರ್ಚೆ ಇದೆ.
ಬಹಳಷ್ಟು ಕುಂದುಕೊರತೆಗಳ ಕೊರತೆಗಳ ಬಗ್ಗೆ ಆ, ಚರ್ಚೆ ಆಯಿತು. ಬಹಳಷ್ಟು ನಮ್ಮ ಎಲ್ಲಾ ಜಿಲ್ಲೆಯಿಂದ ಅವರವರ ಬೇಡಿಕೆಗಳೇನು, ಅವರ ಸಮಸ್ಯೆಗಳೇನು ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ಏನು ರಾಜ್ಯದಲ್ಲಿ ಕ್ರೈಸ್ತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು, ದಾಳಿಗಳು, ಆಮೇಲೆ ಆ ಕ್ರೈಸ್ತರ ಬೇಡಿಕೆಗಳಿಗೆ ಯಾವುದೇ ಒಂದು ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇರೋದು. ಯಾಕೆಂತಂದ್ರೆ ಇವತ್ತು ಕಾಂಗ್ರೆಸ್ ಅಂದ್ರೆ ಆ ಈ ಒಂದು ಕ್ರೈಸ್ತರ ಒಂದು ಆಶಾಭಾವನೆ, ನಮಗೇನೋ ಒಂದು ಮಾಡ್ತಾರೆ, ಈ ಸರ್ಕಾರ ಬಂದಿದೆ ಅಂತ ಹೇಳಿ ಒಂದು ಬಹಳ ಒಂದು ಆಶಾಭಾವನೆ ಆ ಇತ್ತು. ಸುಮಾರು ಹತ್ತು ವರ್ಷ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಈ ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಕ್ರೈಸ್ತರಿಗೆ ಆ, ಸವಲತ್ತನ್ನ ಕೊಡೋದ್ರಲ್ಲಿ, ಆಮೇಲೆ ಕ್ರೈಸ್ತರ ಜೊತೆ ನಿಲ್ಲೋದ್ರಲ್ಲಿ ಒಂದು ವಿಫಲ ಆಗಿದೆ ಅಂತ ಹೇಳಿ ನಮ್ಮ ಒಂದು ಭಾವನೆ. ಯಾಕೆ ಅಂತಂದ್ರೆ ಏನು ಚುನಾವಣಾ ಪೂರ್ವ ಅವರು ಕೊಟ್ಟಂತ ಆಶ್ವಾಸನೆಗಳು, ಅವ್ರು ಕೊಟ್ಟಂತ ಯಾವ ಯಾವ ಒಂದು ಕಾರ್ಯಗಳು ಸಹ ನಡೀತಾ ಇರುವಂತ ಕಾರ್ಯ. ಇವತ್ತು ಅವ್ರು ಹೇಳಿದ್ರು ಆ ಏನ್ ಆಂಟಿ ಕನ್ವರ್ಷನ್, ಅದ್ರ ಒಳಗಡೆ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನ ನಾವು ತೆಗಿತೀವಿ, ತೆಗಿಲಿಲ್ಲ. ಅದ್ರ ಜೊತೆಗೆ ಆ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಮಿಟಿ ಇತ್ತು, ಅದನ್ನ ಕಾರ್ಪೊರೇಷನ್ ಮಾಡ್ತೀವಿ ಅಂತ ಹೇಳಿ ಅದನ್ನ ಘೋಷಣೆಯಾಗಿದೆ, ಜಾರಿಯಾಗಿಲ್ಲ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕ್ರೈಸ್ತರು ಅಂದ್ರೆ ಈ ಒಂದು ರಿಸರ್ವ್ ಬ್ಯಾಂಕ್ ಅಲ್ಲಿ ಒಂದು ವೋಟ್ ಇದೆ, ಅದು ನೆಕ್ಸ್ಟ್ ನಮಗೆ ಕ್ರೈಸ್ತರಿಗೆ ಬರುತ್ತೆ ಅನ್ನೋ ಒಂದು ರೀತಿ. ಅಂದ್ರೆ ಆ ಈ ಕಾಂಗ್ರೆಸ್ ಪಕ್ಷದ ಓಟು ಒಂದು ರಿಸರ್ವ್, ಯಾರಿಗೆ ಕ್ರೈಸ್ತರ ಓಟು ಕಾಂಗ್ರೆಸ್ ಪಕ್ಷ ಒಂದು ರಿಸರ್ವ್, ಆ ರೀತಿ ಒಳಗಡೆ ಅವ್ರು ತಿಳ್ಕೊಂಡಿದ್ದಾರೆ. ಇವತ್ತು ನಮಗೆ ನಿಜವಾಗ್ಲೂ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಹಳ ಬೇಸರ ಇದೆ. ಆ ಇವ ಕೆಲವರೆಲ್ಲ ಹೇಳ್ಕೊಳ್ತಾ ಇದಾರೆ ಏನಂತ ಹೇಳಿ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸಮಸ್ಯೆ ಏನ್ ಇಲ್ಲ ಕ್ರೈಸ್ತರಿಗೆ ಅಂತ ಹೇಳಿ. ಬಟ್ ಬಹಳಷ್ಟು ಕಡೆ ನಡೀತಾ ಇದೆ ಕೂಡ. ಅದ್ರ ಜೊತೆಗೆ ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಬಹಳಷ್ಟು ನಾವು ಕೇಸಸ್ಗಳನ್ನ ಅಟೆಂಡ್ ಮಾಡಿದೀವಿ, ಕ್ರೈಸ್ತರ ಪರವಾಗಿ ನಾವು ನಿಂತಿದ್ದೀವಿ. ಇವತ್ತು ಮಾನ್ಯ ಆ ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಾಹೇಬರಿಗೆ ಇವಾಗ ಏನ್ ಬೇಡಿಕೆಗಳಿದೆ, ಆ ಮೂರ್ತಿ ಸಾರು, ಏನು ಅಹಿಂದ ಚಳವಳಿ ಮುಖ್ಯ ಸಂಚಾಲಕರು, ಇದೆಲ್ಲ ಒಂದು ಬೇಡಿಕೆಗಳನ್ನ ತಗೊಂಡೋಗಿ ಸರ್ಕಾರದಲ್ಲಿ ನಾವು ಆ ಕುತ್ಕೊಂಡು ಅದನ್ನ ಆ ಚಿಂದ ಇದ್ರ ಬಗ್ಗೆ ಮಾಹಿತಿನ ಕೊಟ್ಟು ಆ ಸಾಹೇಬ್ರು ಅದು ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅವ್ರ ಜೊತೆಗೆ ನಾವು ಸಾಥಾಗಿದ್ದೀವಿ. ಯಾಕಂದ್ರೆ ನಮ್ಮ ಕ್ರೈಸ್ತರಿಗೆ ಬಹಳಷ್ಟು ಸಪೋರ್ಟಿವ್ ಆಗಿ ಫಸ್ಟ್ ಇತಿಹಾಸದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಕ್ರೈಸ್ತರ ಜೊತೆಗೆ ನಾವ್ ಇದೀವಿ ಅಂತ ಹೇಳಿ ಏನಾದ್ರೂ ಬಂದಿದ್ರೆ ಅದು ಅಹಿಂದ ಚಳವಳಿ.